ಮಹದಾಯಿ ಹೋರಾಟಗಾರರಿಂದ ಇಂದು ನರಗುಂದದಲ್ಲಿ ನಲವತ್ತೈದನೇ ರೈತ ಹುತಾತ್ಮ ದಿನಾಚರಣೆಯನ್ನ ಮಹದಾಯಿ ಹೋರಾಟವನ್ನ ಹತ್ತಿಕ್ಕುವ ಹುನ್ನಾರ ನಡೆದಿರುವ ಹಿನ್ನೆಲೆ ಕರಾಳ ದಿನಾಚರಣೆ ಆಚರಿಸಲಾಗಿದೆ ಎಂದು ಮಹದಾಯಿ ಹೋರಾಟಗಾರ ವೀರೇಶ್ ಸೊರಬಮಠ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದರು. ಮಹದಾಯಿ ಯೋಜನೆಯನ್ನ ಹೋರಾಟದ ಮೂಲಕ ಕೇಂದ್ರ ಸರ್ಕಾರದಿಂದ ಅಥವಾ ನ್ಯಾಯಾಲಯದ ಮೂಲಕ ಇತ್ಯರ್ಥ ಮಾಡಿಕೊಳ್ಳಲು ಹೋರಾಟ ನಡೆಸಿದ್ದೇವೆ. ಏಕೆಂದರೆ ಜನಪ್ರತಿನಿಧಿಗಳಿಗೆ ಇದರ ಇಚ್ಛಾಶಕ್ತಿ ಇಲ್ಲದಿರುವುದಲ್ಲದೆ ಮಹದಾಯಿ ಹೋರಾಟವನ್ನ ಹತ್ತಿಕ್ಕುವ ಪ್ರಯತ್ನ ನಡೆದಿದೆ ಎಂದು ಆಕ್ರೋಶಭರಿತರಾದರು.
ಜವಾಬ್ದಾರಿ ಇದೆ. ಒಂದು ಪರವಾನಗಿ ಕೊಡಿಸೋ ಯೋಗ್ಯತೆ ಇಲ್ಲ ನಿಮಗೆ. ನಿಮಗೇನು ಮತ ಹಾಕಿ ಆರಿಸ್ತಂದ್ರಲ್ಲ, ಅವ್ರನ್ನ ನೀವು ಮೂರ್ಖ ಮಾಡಿರಿ, ಅವ್ರನ್ನ ಮೂರ್ಖ ಮಾಡಿರಿ ನೀವು. ಇದನ್ನೆಲ್ಲವನ್ನ ಪರಿಗಣಿಸಿ ನಾನು ನಾನು ಸುಪ್ರೀಂ ಕೋರ್ಟ್ನಲ್ಲಿ ಇದರ ಬಗ್ಗೆ ಯಾರು ಕೂಡ ತೆಗಿತಾ ಇಲ್ಲ, ಇದರ ಬಗ್ಗೆ ಯಾರು ಕೂಡ ಮಾತಾಡ್ತಾ ಇಲ್ಲ. ಯಾರು ಸಿದ್ಧರಾಗಿ ಮಾಡಿದ್ದೇವೆ ಅನ್ನೋದನ್ನ ಸ್ಪಷ್ಟಪಡಿಸ್ತಾ ಇದ್ದೇನೆ. ಇಲ್ಲಿ ಏನು ಭೂಪೇಂದ್ರ ಯಾದವ್ ಅವರು ಇದ್ದಾರ, ಭೂಪೇಂದ್ರ ಯಾದವ್ ಸರ್ಕಾರ ಇದ್ದಾಗ ಅಂತರ ಕುಡಿಯುವ ನೀರಿನ ಯೋಜನೆ ಬಗ್ಗೆ ಅಂತಾರಾಜ್ಯ ವ್ಯಾಜ್ಯವನ್ನ ತಗೊಂಡು ಹೋಗ್ಬೇಡ್ರಿ, ಡಿಸ್ಪ್ಯೂಟ್ ಹಾಕ್ಬೇಡ್ರಿ ಅಂತ ಇದ್ರಿ. ಇದು ಕುಡಿಯುವ ನೀರಿನ ಯೋಜನೆ ಇವತ್ತ ನಾನು ಧಿಕ್ಕಾರ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈ ಹೋರಾಟ ಪ್ರಾರಂಭವಾಯಿತು ಎರಡು ಸಾವಿರದ ಹದಿನೈದರಂದು. ಹೋರಾಟ ಪ್ರಾರಂಭವಾದಾಗ ಎಲ್ಲರೂ ಬಂದ್ರು, ಎಲ್ಲರೂ ಮಾಡಿದ್ರು. ಏನು ಮೈ ಮೇಲೆ ಬರ್ತಾ ಇತ್ತು, ಆದ್ರೆ ಕಾನೂನು ನಮಗೆ ಕೈ ಕೊಟ್ಟಿಲ್ಲ, ಕೈ ಹಿಡಿದಿದೆ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟಪಡಿಸ್ತಾ ಇದ್ದೇನೆ. ಕಾನೂನಲ್ಲಿ ಮೂರು point nine T M C, ನಾಲ್ಕು ಟಿ ಎಂ ಸಿ ನೀರು ಅಲೋಕೇಶನ್ ಆಗಿದೆ. ಈ ನೀರನ್ನ ಜಾರಿ ಮಾಡ್ಲಿಕ್ಕೆ ರಾಜ್ಯ ಸರ್ಕಾರ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಂಪೂರ್ಣ ಎಲ್ಲ ದಾಖಲೆಗಳನ್ನ ಕೇಂದ್ರ ಸರ್ಕಾರ ಸಮಸ್ಯೆಗಳಲ್ಲಿ ಬಗೆಹರಿಸಲಿಕ್ಕೆ ಇಚ್ಛಾಶಕ್ತಿ ಇಲ್ಲದೆ ದುರ್ಬಲರಾಗಿದ್ದಾರೆ, ಅತ್ಯಂತ ದುರ್ಬಲರಾಗಿದ್ದಾರೆ. ಇದು ಅತ್ಯಂತ ಖಂಡನೀಯ ಅನ್ನೋದು. ಅಷ್ಟೇ ಅಲ್ಲ, ಹೋರಾಟ ಮಾಡುವಂತ ವೇದಿಕೆಯನ್ನ ಕಿತ್ತು ಹಾಕುವಂತ ಸಂಚನ್ನು ರೂಪಿಸಿದ್ದು ಅತ್ಯಂತ ದುರದೃಷ್ಟಕರ.
ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.